ಏ ರುದ್ರಿ, ಬಾ ವರಕ್ಕ. ಹಾ, ನಿನ್ ಮಗನ ಚಂಗ್ ಚಂಗ್ಲಂಗ್ ಬಿಟ್ಬಿಟ್ಟು ನಿನ್ ಮುಸುಡಿಗಷ್ಟ ಹಾಕ ಒಳಕ್ ಕುಂತಿ ಏನ ಬಾ.
ಅಯ್ಯೋಯ್ಯೋ, ಇದ್ಯಾಕ್ಲ ಸುಂದ್ರ ನನ್ನ ಮಗನ ಹಿಂಗೆ ಎಳ್ಕೊಂಬಂದಿ ಜುಟ್ಟು ಹಿಡ್ಕೊಂಡು? ಅಯ್ಯೋ ಹುಚ್ಚ ನನ್ನ ಮಗನ, ಏನು ಮಾಡೋ ನನ್ನ ಮಗ ಜುಟ್ಟು ಹಿಡ್ಕೊಂಡು ಎಳ್ಕೊಂಬರುವಂಥದ್ದು ಬಿಡಲೇ. ಓ, ನನ್ನ ಮಗ ಕುಡ್ದವನ ಅನ್ಕೊಂಡು ಎಳ್ಕೊಂಬಂದಿ ಏನ?
ಹೌದೌದು, ಊರಲ್ಲಿರೋ ಕುಡ್ದಿರೋರ್ನೆಲ್ಲ ಎಳ್ಕೊಂಬರಕ ನಾನು ಯತ್ನ ಮಾಡಿ. ಹಾ, ನಮ್ಮ ಹುಡ್ಗಿ ಕಾವಿಯಿಂದ ಕೈ ಹಿಡ್ಕಂತಾನ, ಕೈ ಹಿಡ್ಕೊಂಡು ಬಾರೆ ಬಾರೆ ಅಂತ ಎಳಿತಾನ ಈ ಮಿಂಟು ಕುಡ್ಸೋಳ ಮಗ. ಹಾ, ಎಂತ ಬುದ್ಧಿ ಕಲ್ಸಿರೋದು ನೀನು? ಒಟ್ಕನ ತಿನ್ನಕ್ಕಿಲ್ಲ ಬಿಡು, ಎಕಡ ಎಕಡ ತಿಂತೀರಿ ಲೌಡಿರ ನೀವು.
ಅಯ್ಯೋಯ್ಯೋ, ನನ್ನ ಮಗ ಏನಪ್ಪ ಈಟ್ ಮಟ್ಕ ಹಿಂಗಾಗ್ಬಿಟ್ಟವನೆ, ಏನವ ಮಾಡೋದು? ಇಷ್ಟು ಮಟ್ಕ ಆಗವನ ನನ್ನ ಮಗ, ಒಂದು ಅರ್ಥನೇ ಐತಿಲ್ವಲ್ಲವ್ವ. ಅಯ್ಯಯ್ಯೋ, ಇದೇನ ತಿಕ್ಕಡ ಚುಚ್ಚು ಚುಚ್ಚು ಚೂರಿ ಹಿಡ್ಕೊಂಡಿದ್ದೀನಿ ನನ್ನ ಮಗನ ಕುತ್ಕೆ ಹತ್ರ ಕುಕ್ಕು ಇದ್ಗಿದ್ ಬಿಟ್ಟಿಯ ಕಣೋ. ಅಯ್ಯೋ, ನನ್ನ ಮಗನ ಮ್ಯಾಟ್ರೇನಾ? ಅಯ್ಯಯ್ಯೋ, ಪಪ್ಪ ಪ್ರಜು, ಪಪ್ಪ ಪ್ರಜು.
ಏನು ಏನ್ ಹಂಗ್ ಗುರೈಸ್ತಿ? ಕಣ್ ಕಣ್ ಗುಡ ಕಿತ್ತ ಕೊಡ್ತೀನಿ ಒಂದು ಮಗಂದವ. ಹ್ಮ್, ಚಾಕು ಚೂರಿ ಹಾಕಿ ಕಿತ್ತಿ ಗೋಲಿ ಆಡ್ಬಿಡ್ತೀನಿ ಕಣ್ಕೊಂಡ್ ಗುಡ್ಡಗಳನ್ನ ಲೌಡಿರ. ಹಾ, ಮಗಂಗ ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಉದ್ಧಾರ ಮಾಡೋದ್ಬಿಟ್ಟು ಬ- ಮಂದಿ ಯಾವ ಹೆಣ್ಮಕ್ಳಾರು ನಿಂತಿರಂಗಿಲ್ಲ. ಹೋಗ್ ಕೈ ಹಿಡಿತಾನೆ, ಕೈಯ ಕೈ ಕೈ ಕಚ್ ಮಾಡ್ಬಿಡ್ತೀನಿ ಬೋರ್ಡ್ ಇದ್ದಂಗ. ಇನ್ನೊಂದ್ಸಲ ಕೈ ಎತ್ತಬಾರ್ದು ಹಂಗ.
ಸುಂದ್ರ, ಅದು ಚುಚ್ಚು ಚಚ್ಚ ಚೂರಿ ಕಲ ಚುಚ್ಚಿದ್ರೆ ಒಂದಾಕಿತ ಹೋಗ್ಬಿಡುತ್ತೆ, ಅಷ್ಟು ಅರ್ಥ ಆಗೈತಿ. ನನ್ನ ಮಗನ ಕುತ್ತಿಗೆ ಹತ್ರ ಇಟ್ಟಿದ್ದೆ ಹುಷಾರು ಕಲ, ಚುಚ್ಚು ಕಿಚ್ಬಿಟ್ಟದು. ನನ್ನ ಮಗ ಸತ್ಕಿತ್ತು ಹೋಗ್ಬಿಟ್ಟನು ಕಣ್ಲೇ, ಹೋಗ್ಬಿಟ್ಟನು, ಭಯ ಐತೈತಿ ಸುಂದ್ರ. ಬುಬ್ಬ ಬುಡ್ಲಾ.
ಓಹ್, ಹೌದಾ? ಚೂರಿನ ಇದು? ಹಾ, ನನ್ನ ಕರೆ ಹೇಳ್ದೆ ಬಿಡ. ನಂಗೆ ಇಟ್ಟು ದಿನ ಗೊತ್ತಾಯ್ತಿಲ್ಲ ಇದು ಚೂರಿ ಅಂತೇಳಿ. ನೀನ್ ಹೇಳದ್ಮೇಲೆ ಗೊತ್ತಾಯ್ತು ನೋಡ ನಂಗ. ಈ- ಇದು ಚೂರಿಯಾ? ಒಂದ್ಸರಿ ನಿನ್ ಮಗನ್ ಚುಚ್ಚು ನೋಡ್ತೀನಿ ಇರು. ಹಾ, ಇದೇನಾರು ಚುಚ್ಚಿ ಒಳಗ್ ಹೋಗಿ ರಕ್ತ ಬಂದ್ರೆ ಇದು ಚೂರಿ ಅಂತೇಳಿ, ಏ, ಇಲ್ಲ ಅಂದ್ರೆ ಚೂರಿ ಅಲ್ಲ ಅಂತೇಳಿ. ಚುಚ್ಲಾ?
ಅಲ್ಲ, ಚು ಚೂರಿನ ಚೂರಿ ಅಲ್ದಂಗೆ ಇನ್ನೇನು? ನನ್ನ ಮಗನ ಹೊಟ್ಟೆ ಒಳಗೆ ಕತ್ತೊಳಗೆ ಹೋದ್ರ ಆ ಚೂರಿ ಅಂತೆ, ಇಲ್ಲ ಅಂದ್ರೆ ಇಲ್ವಂತೆ. ನನ್ನ ಮಗನ್ ಸಾಯಿಸ್ಬೇಕು ಅಂತೇಳಿ ತೀರ್ಮಾನ ತಕೊಂಬಿಟ್ಟವ್ ನಂಗಾರಿ ಬೊಡ್ಡ ಇದ. ಅಯ್ಯೋ, ಈ ನನ್ನ ಮಗ ನೋಡ್ರ ಹೋಗಿ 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 ಅವ್ರ ಕೈಯಾಗ ಇವ್ರ ಕೈಯಾಗ ತಗ್ಲಕ್ಕಂತಾರ. ಹಾ, ಏನಪ್ಪ ಮಾಡೋದು? ಏನಲ್ಲೇ ಚುಚ್ತೀನಿ ಅಂತ ತಕ್ಷಣ ಯಾರು ಚುಚ್ಚಕ್ಕಿಲ್ಲ. ಚುಚ್ಚು ಚುಚ್ಚಲೇ, ಇಪ್ಪತ್ತು ಮೂವತ್ತು ವರ್ಷ ಜೈಲ್ಗೆ ಹಾಕ್ತಾರೆ ನಿನ್ನ. ಚುಚ್ಚು. ಹ್ಞೂ, ಯಾವ ಹುಡುಗಿಗೋಸ್ಕರ ಚುಚ್ಚಕ್ ಬಂದಿಯೋ ಅದೇ ಹುಡುಗಿ ನಿನ್ನ ಬಿಟ್ಟು ಇನ್ನೊಬ್ಬತ್ತನ ಮದುವೆ ಆಯ್ತಲ್ಲ, ಚುಚ್ಚಲ್ಲ ಚುಚ್ಚ ಅಂತಂದಿದ್ದು.
<laughs> ನೋಡ್ಲ ಪ್ರಜು, ನಿಮ್ಮ ಅವ್ವಂಗ್ ನೀನ್ ಅಂದ್ರೆ ಇಷ್ಟ ಇಲ್ಲ, ಚುಚ್ಚ ಅಂತವಳೆ. ಇರು, ಚಾಕುನ ಹಿಂದ ತೆಗೆದು ಮುಂದೆ ಒಂದೇ ಸರಿ ಮೆಟ್ರಾಗ ಇಟ್ಬಿಡ್ತೀನಿ. ಒಂದೇ ಸರಿ ಒಳಕ್ ಓಡ್ಬಿಡ್ಬೇಕು, ಆತರ ಮಾಡ್ತಿದ್ರು. ನಿಮ್ಮವ್ವ ನಿಮ್ಮವ್ವನೇ ಅಂತಾಳೆ. ಒಟ್ಟಾಗ ನಿಮ್ಮ ಅವ್ವಂಗ್ ನೀನ್ ಅಂದ್ರೆ ಇಷ್ಟ ಇಲ್ಲ ಕಲ ಪ್ರಜು. ಸೈಸ್ಲಾ ಸೈಸ್ಲಾ ಇರು, ಕೂದ್ ಬಿಡ್ತೀನಿ. ನನಗೇನು, ನಾ ತಲೆನೇ ಹಚ್ಕೊಳಕಿಲ್ಲ. ಏನೇ ಕಾವ್ಯ, ನನ್ನ ಜೊತೆ ಬರೋಕಿಲ್ಲ ನೀನುವೇ?
ಅಯ್ಯೋ ಸುಂದ್ರ, ನೀನ್ ಚುಚ್ಚಿದ್ರೆ ತಾನೇ ಇಲ್ಲಿ ನೀನ್ ಜೈಲಕ್ಕೆ ಹೋಗೋದು. ನಾನೇ ಚುಚ್ಬಿಟ್ಟು ಜೈಲಕ್ಕೆ ಹೋಯ್ತೀನಿ ಬಿಡ್ಲ. ನಾನು ಬರೋವರೆಗೂ ಹೊರ ಕುತ್ಕೊಂಡು ಕಾಯ್ತೀನಿ. ನೀನು ಬೇಲ್ ಕೊಟ್ಟಾರು ನಾನು ಕರ್ಕೊಂಬತ್ತೀನಿ, ನನ್ಗೆ ಆ ಧೈರ್ಯ ಐತಿ, ನಾನು ಚುಚ್ತೀನಿ ಕೊಡ್ಲ ಸುಂದ್ರ. ಕೊಡು ಸುಂದ್ರ ಚಾಕು, ನಾವು ನಾನು ಚುತ್ತೀನಿ, ನೀನು ಯಾಕೆ ತಲೆ ಕೆಡ್ಸ್ಕಂತಿ? ಇರು, ನಾನ ಬತ್ತೀನ ತಕ. ಇವೇನವ ಜೈಲು ಗೀಲು ಅಂದ್ರೆ ಬಿಟ್ಬಿಡ್ತಾರ ಅಂದ್ರ ಚುಚು ಚೂರಿ ಇಸ್ಕೊಳಕ್ ಬಂದವಳೆ. ಯಪ್ಪ, ಇವಳನ್ನ ಮೊದ್ಲಿತ್ತ ಎಳ್ಕೊಳದ ಒಳ್ಳೇದೈತಿ, ಇಲ್ಲ ಅಂದ್ರೆ ನನ್ನ ಮಗ ನನ್ನ ಕೈಯಾಗ ಸಿಗಕ್ಕಿಲ್ಲ. ಯವ್ವೋ, ಹಾ ಚೂರಿ ತೆಗ್ದ ನಾನು ಚುಚ್ಚು ಬಿಡ್ತೀನಿ ಅನ್ಕೊ ಬಂದೈತಲ್ಲವ ಈ ಹೆಣ್ಣು. ಹಾ, ನನ್ನ ಮಗನ್ ಸಾಯ್ಸಕ ನಿಂತವ್ರಂಗಾರ ಇವತ್ತು.
ಏ ಹುಡುಗಿ, ಏ ಹುಡುಗಿ, ಬೇಡ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ ನೀನು. ನನ್ನ ಮಗಂಗೆ ಚುಚ್ಚಬೇಡ್ರಿ, ಬರ್ರಿ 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 ಹಿಂದಕ್ಕೆ. ಯವ್ವೋ, ನನ್ನ ಮಗಂಗೆ ಚುಟ್ತೀನಿ ಅಂತ ಮುಂದಕ್ಕೆ ಹೋಗೋರಲ್ಲವ್ವೋ, ಯವ್ವೋ. ಬುಡಂಟಿ ಬುಡಂಟಿ, ಅದೇನೋ ಅಂತಿದೆ, ಹುಡುಗಿಗೋಸ್ಕರ ಜೈಲ್ಗೆ ಹೋಯ್ತೀನಿ ನೀನು ಅಂತೇಳಿ. ಹುಡುಗಿನೇ ಹೋದ್ರೆ ಹುಡುಗ ಬರಕಿಲ್ಲ ಏನ? ಹುಡುಗಿನ ಕಾಪಾಡ್ಕೊ ಬರೋದು ಕಷ್ಟವೇನ? ಎಂತೆಂತವ್ರ ಕೊಲೆ ಮಾಡಿ ಜೈಲಕ್ಕೆ ಹೋದವರೆಲ್ಲ ಬೇಲ್ ಕೊಟ್ಟು ಹೊರಗೆ ಬಂದವ್ರೆ. ಇನ್ನು ನಮ್ದೇವ್ ಲೆಕ್ಕ, ಎದಕ್ಕೆ ತಲೆ ಕೆಡ್ಸ್ಕೊಂತಿ ಆಂಟಿ? ಚುಚ್ಚುಬಿಟ್ಟು ಹೋಯ್ತೀನಿ ಬಿಡು. ಹ್ಞೂ, ನಾವು ಯೋಚನೆ ಮಾಡಕ್ಕಿಲ್ಲ. ಕಡಿ ಬಡಿ ನಮ್ಮ ವಿಚಾರಕ್ಕೆ ಬಂದ್ರ ಹೋದ್ರ ಹೋಯ್ತಾನ, ಸತ್ರ ಸೈತಾನ. ನಿನ್ನ ಮಗನಂತೇನು ನೂರು ಜನ ಈ ಹುಟ್ಟಿ ಆ ಬೀದಿ ಆಗಲ್ಲ ಅನ್ಸೋದ್ಕಿಂತ ಸತ್ತಿ ಒಂದೇ ಕಿತ ನನ್ನ ಮಗ ಹೋದ ಅಂದ್ಬಿಟ್ಟು ಖುಷಿ ಪಟ್ಬಿಡ್ರಿ ಅಷ್ಟೇ. ಇದೇನೇ ಹೊಲಕ್ಕೆ ಹೋಗೋದ್ಬಿಟ್ಟು ಇಲ್ಲಿ ಯಾಕೆ ನಿಂತವನ ಅನ್ಬಿಟ್ಟು ನಾನು ಮುಂದಕ್ಕೆ ಬಂದು, ಇದೇನಿದು? ಹಾ, ನಾನು ನಡ್ಕೊಂಬರೋದ್ರೊಳಗೆ ಇಲ್ಲಿ ನಿಂತಿ ಇದೇನ ವೈದಂಗ ಪ್ರಜುಗ ಹಿಂಗ್ ಹಿಡ್ಕೊಂಡು ಕೂತಾನ ಚಾಕುನ ಸುಂದ್ರ. ಅಯ್ಯಯ್ಯೋ, ಇದೇ ಕತ್ತಿ ನನ್ನ ಮಗ ಹಿಂಗ್ ಹಿಡ್ಕೊಳಣ. ಯವ್ವ ತಾಯಿ, ನಂದು ಅಂದಿ ತಪ್ಪಾಯ್ತು ಕಣೋ, ಚುಚ್ಕಿಚ್ಬಿಡಿ ನನ್ನ ಮಗಂಗ. ಬುಡವ ಬುಡೆ ನಮ್ಮ ತಾಯಿ ಬುಡೆ. ಯವ್ವ, ನೀನು ಬೇಳ್ದಂಗ ಮಾಡ್ಬಿಡ್ತೀರಿ. ನನ್ನ ಮಗಂಗೆ ಚುಚ್ಚಿದ್ರ ಈ ಅಪ್ಪೋ ನಾನೇನೋ ಜೈಲು ಅಂದ್ರೆ ಬಿಟ್ಬಿಡ್ತಾರ ಅನ್ಕಂಡು. ಇಲ್ಲ, ಬಿಡುವಂಗ ಕಾಣಿಸ್ತಿಲ್ಲ ನೀವು. ಬೇಕಾದ್ರೆ ಚುಚ್ಚುವಂಗ ಕಾಣ್ತಿದ್ದೀರಿ ನನ್ನ ಮಗಂಗ. ನನ್ನ ಮಗ ಸತ್ಕಿತ್ತು ಹೋಗ್ಬಿಟ್ಟನು. ಬಿಡ್ರವ ಬಿಡ್ರಿ, ನಿಮ್ಮ ಕೈ ಕಾಲು ಬೀಳ್ತೀನಿ. ಇರೋನೊಬ್ಬ ಮಗ, ಬಿಟ್ಬಿಟ್ರೆ ಬಿಟ್ಬಿಡ್ರಿ. ಕಲ್ಪನಾ ನೋಡಿದ್ರ ಲಕ್ಷ್ಮಿ ಮನೆ ಸೊಸೆ ಆಗೋಳ. ಈ ಇರೋನೊಬ್ಬ ಮಗ ನನ್ಗ ಇನ್ನು ಯಾರಿದ್ದಾರೆ? ಬಿಡು ಬಿಡವ ಬಿಟ್ಬಿಡವ. ಇನ್ನೊಂದ್ ಕಿತ್ತ ಕಾವ್ಯ ನಿನ್ನ ಸಿಂತು ಬರಕಿಲ್ಲ, ಬಿಡವ ಬಿಡವ. ನಿಂತ್ಕೊಳಮ್ಮ ಸಾಕು, ಮಕ್ಳನ್ನ ಎತ್ತು ಬಿಡೋದಲ್ಲ. ಒಳ್ಳೆ ಬುದ್ಧಿ ವಿದ್ಯೆ ಕಲ್ಸಿದ್ರಿ. ಹಾ, ಸುಂದ್ರನವೇ ತಿಕ್ಡು ನಂಗೆ ಆಡ್ತಾನೆ, ಆದ್ರೆ ನಿನ್ ಮಗಂತರ ಯಾವತ್ತೂ ಆಡಿಲ್ಲ. ಎಲ್ಲ ಹೆಣ್ಮಕ್ಳು ಅಯ್ಯೋ ನನಗೆ ಬರ್ರಿ ನನಗೆ ಬರ್ರಿ, ಹಾ ನನ್ಗೆ ಚಳಿ ಹಿಡಿತೈತೆ ಬರ್ರಿ, ಬೆಚ್ಚಗೆ ಮಾಡ್ತೀನಿ ಬರ್ರಿ ಅನ್ಕೊಂಡು ಯಾವ ಹೆಣ್ಮಕ್ಳನ್ನು ಹೋಗಿಲ್ಲ. ಒಳ್ಳೆ ಬುದ್ಧಿ ಕಲ್ಸಿ ಉದ್ಧಾರ ಮಾಡು. ಇಲ್ಲ ಯಾವ್ದಾರು ಹೆಣ್ಮಗು ನಮ್ಮ ಮುಗ್ದಾರ ಹಾಕು. ಹಾ, ಕರ್ಕೊಂಬಂದು ಯಾವ್ದಾರು ಹೆಣ್ಣು ನೋಡಿ ಮದುವೆ ಮಾಡಿ. ಇಲ್ಲ ಅಂದ್ರೆ ನೋಡು ನಿನ್ ಮಗ ಇನ್ನೂ ಹಾಳಾಗೋಯ್ತಾನ ಬೀದ್ ಬೀದಿಯಾಗ.
ಬುಡು ಕಾವ್ಯ, ಅನ್ನಕ್ಕೆ ಏನೈತಿ ಇನ್ನು? ತಗ್ದಿ ಚುಚ್ಬಿಟ್ರೆ ಕತ್ತತ್ರ ಕುಯ್ದ್ಬಿಟ್ರೆ ಒಂದೇ ಕಿತ ಶಿವ ಶಿವ ಆರಾರ ಅಂತ ಹೋಗ್ಬಿಡ್ತಾನ. ಇನ್ ಯಾಕೆ ಹೇಳು, ಯೋಚನೆನ ಅಂಟ್ಕೊಂಬಿಡ, ತಲೆಗೆ ಇಟ್ಕೊಳಕ ಹೋಗ್ಬಿಡ. ಒಂದ್ ಅನ್ಬಿಟ್ಟು ಖುಷಿ ಪಟ್ಟಿವಂತ ಅಂಬ್ಗೆ ಹಾಲು ಕುಡಿಮ. ಹಾ, ಎಮ್ಮೆ ಹಾಲು, ಎಮ್ಮೆ ಹಾಲು ಕುಡಿಮ, ಎಮ್ಮೆ ಹಾಲು ಮಂದಕ್ಕಿರುತ್ತ, ಒಳ್ಳೆ ಗಟ್ಟಿ ಮನಸ್ಸು ಆಯ್ತೀವಿ ನಾವು. ಏ ಸುಂದ್ರ, ಬುಡಲ್ಲ, ಯಾಕೆ ಹಿಡ್ಕೊಂಡಂಗ್ ಚೂರಿ ಹಿಡ್ಕೊಂಡಿದಿ? ಮಿಸ್ ಆಗಿ ಕತ್ಕಿತ್ತು ಚುಚ್ಚುಬಿಡೋದು ಬಿಡ್ಲಾ? ಅಯ್ಯೋ ತಿಕ್ಡು ನನ್ ಮಗನ, ಹೋಗಿ ಬಿಡೋನು ಬಿಡ್ಲಾ? ಅಯ್ಯೋ, ನೀನ್ ಯಾಕೆ ಜೈಲಕ್ ಹೋಯ್ತಿ? ಬಿಡು, ಹಂಗ ಹಿಡ್ಕೊಂಬಿಡ ಬಿಡು. ಚೂರಿ ಹಿಡ್ಕೊಂಡಿದ್ಯಲ್ಲ ಬಿಡು. ಎತ್ತಿ ಪಕ್ಕನಾಗದಾಗ ಇಟ್ಕಂದ ಇಲ್ಲ ಎಲ್ಲಿ ಇಟ್ಕೊಂಡಿದ್ದೆ ಇಟ್ಕಂದ. ವಾ ವೆಂಕಟೇಶಣ್ಣನೇ, ನಾನು ನಿನ್ ವಾಯ್ಸ್ ಕೇಳ್ದಾಗಲೇ ಗೊತ್ತೈತಿ ವೆಂಕಟೇಶಣ್ಣನೇ ಅಂತೇಳಿ. ಏನೋ ನಿನ್ ಹೆಂಡ್ರನ್ನ ಪಟಾಯಿಸ್ಕೊಂಬಂದು ಮದುವೆ ಮಾಡ್ಕೊಂಡ ಹೆಣ್ಮಗಿನ ದೂರ ತಳ್ಳಿ ಬೀದ್ ಬೀದಿಯಲ್ಲಿ ಈ ಥರ ಮಾಡ್ರೆ ಬೋರ್ಡ್ ಇದೆ ಇವನು. ಇವನ್ ಪರವಾಗಿ ನೀನೇನ್ ಬರ್ತಿ? ಹೋದ್ರೈತನ್ ಬಿಡೋಣ. ನಾ ನಿಮ್ಮ ಹೆಂಡತಿ ಅಂತ ಮತ್ತೆ ಮತ್ತೊಂದ್ ನಾಲ್ಕೈದು ಹೆಣ್ಮಕ್ಳು ಉಳ್ಕಂತವ. ಆ ನನ್ ಲವರ್ಗಿ ಅವಳು ನನ್ನ ಲವರ್ಲೇ ಇರೋದ್ ಹೇಳ್ತೀನಿ ಕೇಳ. ಅವಳು ನನ್ನ ಹುಡ್ಗಿ, ಅವಳು ನನ್ನ ಹುಡ್ಗಿ, ಅವಳು ನನ್ನ ಜೀವಕಲೇ. ಅವಳ್ಗ ಅಂತಾನ ಜೀವ ಬಿಟ್ಟಿನಿ. ಅವಳನ್ನ ಕೈ ಕೈನ ಹಿಡ್ಕಂತಾನ, ಕೈ ಹಿಡ್ಕೊಂಡು ಹಾ ಬಾ ಅಂತ ಕರಿತಾನ ಅಂದ್ರೆ ಇವ್ನ್ ಗೇಟ್ ಇರ್ಬೇಕಣ. ನಾನು ಇವನು ಸುಮ್ಮನೆ ಬಿಡಕ್ಕಿಲ್ಲ. ಇವ್ನ್ ಇವತ್ತು ಮಲ್ರು ಮಲ್ರು ಮಾಡ್ಬಿಡ್ತೀನಿ.
ಅಯ್ಯೋ ಸುಂದ್ರಂಗ್ ನಾನಂದ್ರೆ ಇಷ್ಟ, ನನ್ನ ಹುಡುಗಿ ಅಂತೇಳಿ ಎಲ್ಲರ ಮುಂದೆ ಈ ಥರ ಹೇಳ್ಕೊಂಡಿದ್ದಾನೆ. ಫಸ್ಟ್ ನಮ್ಮ ಅಪ್ಪ ಅಮ್ಮನ ಕರ್ಕೊಂಪೆಗೆ ಹೋಗಿ ಒಪ್ಸಿ ಮದುವೆ ಆಗ್ಬಿಡ್ಬೇಕಾ ಸುಂದ್ರನ. ಹ್ಞೂ, ಸುಂದ್ರ ನಾನು ಚೆನ್ನಾಗಿ ನೋಡ್ಕೊಂತಾನೆ ಅನ್ನೋ ಭರವಸೆ ಇದೆ ನನಗೆ. ನೋಡಿ ಎಷ್ಟು ಮುದ್ದಾಗಿ ಹೇಳ್ತಿದ್ದಾನೆ, ಅವಳು ನನ್ನ ಹುಡುಗಿ ಕಣೋ, ಯಾವುದೇ ಕಾರಣಕ್ಕೂ ಇದು ಮಾಡಬಾರ್ದಣ ಹಂಗೆ ಹಿಂಗೆ ಅಂತೇಳಿ ನನ್ನನ್ನು ಜೋಪಾನವಾಗಿ ಕಡ್ಕೊಳ್ಳೋ ಕಾಪಾಡ್ಕೊಳ್ಳೋದು ನಮ್ಮ ಸುಂದ್ರನೇ. ಹ್ಞೂ, ನಾನು ನಮ್ಮ ಸುಂದ್ರನ ಮದುವೆ ಆಗೇ ಆಗ್ತೀನಿ, ಬಿಟ್ಕೊಳಲ್ಲ ಅವ್ನ ಯಾರಿಗೂ. ಇದೇನಪ್ಪ ಈ ಹುಚ್ಚ ನನ್ನ ಮಗ ನಮ್ಮ ಮಾಮಂಗ ಕೊರಳಕ ಚಾಕು ಹಿಡ್ದವನ, ಚೂರಿನ ಕುಯ್ದು ಗಿದ್ಬಿಟ್ಟನ ಕಣಪ್ಪ. ಹಾಂ, ಯಾವಳ ಕರ್ಕೊಂಬಂದಿರಂಗವನ, ಯಾವಳ ಇವಳು ಸುಂದ್ರಿ ಕಾಣಿ.
ಏಯ್ ಬಿಡೋ ನಮ್ಮ ಮಾವನ ಮಗನ. ಹಾಂ, ನಮ್ಮ ಮಾವನ್ ಬಿಡೋ. ಯಾಕೆ ಹಂಗೆ ಚೂರಿ ಇಟ್ಟಿದ್ಯಾ? ಚುಚ್ಕಿಚ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಬಿಡೋ. ನಮ್ಮ ಅತ್ತೆ ತುಂಬಾ ಆಸೆ ಇಟ್ಕೊಂಡವ್ರೆ, ನೀನ್ ಯಾಕೋ ಹಂಗೆ ಚೂರಿ ಇಟ್ಕೊಂಡಿದ್ಯಾ? ಬಿಡೋ ಬಿಡೋ, ಮನೆ ಹಾಳ ಬಿಡು. ಹ್ಞೂ, ಕತ್ಕಿತ್ತು ಕುಯ್ದು ಬಂದ್ಬಿಟ್ಟದ ಬಿಡು.
ನೋಡೆ ಕಾವ್ಯ, ಏ ನೋಡೆ ಜೈ ರೋಹಿಣಿ ಬಿಲ್ಡಪ್. ಏ ಲವ್ ಮಾಡೆ ಅಂದ್ರೆ ಅಯ್ಯೋ ನಾನು ನಿನ್ಗೆ ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಪ್ರಪೋಸ್ ನಾವು ಒಪ್ಪಿಸ್ಬಿಟ್ಟು ಆಮೇಲೆ ನೀನ್ ಅಂದ್ರೆ ನಂಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟೆ. ನೋಡು ಅವಳು ನನ್ನ ಹುಡುಗಿ ಕಾವ್ಯ. ಆ ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ ಪ್ರೀತಿಯ ಬೆಳೆಸು, ಅನಂತ ಅನಂತ ಬೆಸೆದ ತರಂಗ ಮೃದಂಗ ನುಡಿಸು. ಕೇಳ್ದ ಕೇಳ್ದ ನಂಗೆ ಆಡಕ್ ಬರಕಿಲ್ಲ, ಆದ್ರೂ ನಮ್ಮ ಹುಡುಗಿ ಬಗ್ಗೆ ಒಂದು ಹಾಡು ಹೇಳ್ತಾನಿ. ನಾನೇ ಗ್ರೇಟ್ ಕಣೇ, ನಾನೇ ಗ್ರೇಟು. ಏ ತಿಕ್ಳಿ ನೋಡು, ಸುಂದ್ರಂಗು ಬೇಕಾ ಮದುವೆ ಆಗುತ್ತೆ. ಆದ್ರೆ ನೋಡು ಜೈರೋಹಿಣಿ ಹಂಗ ನಿಂತಾಳೆ, ಜುಟು ಜುಟು ಬಿಲ್ಡಪ್ ಬಿಲ್ಡಪ್.
ಅಲ್ಲ ಕಣಯ್ಯ, ಸುಂದರ ಮಾತಾಡಿದ್ರೆ ಏನೋ ನಗು ಅಲ್ಲ, ಯಾವ ಥರ ಮಾತಾಡ್ತಾನೆ ನೋಡ. ಅವ್ನಿಗೆ ಹಾಡು ಹೇಳಕ್ ಬರಕಿಲ್ಲ ಏನಿಲ್ಲ, ಆದ್ರೂ ಅವಳಿಗೋಸ್ಕರ ಹಾಡು ಹೇಳ್ತಾನೆ ಅಂದ್ರೆ ಅವನ ಗ್ರೇಟ್ ತಾನೆ. ಹಾಂ, ಒಳ್ಳೆ ಹುಡುಗ, ಒಳ್ಳೆ ಹುಡುಗಿನೇ ಸಿಕ್ಕವಳೆ, ಒಳ್ಳೆ ಮದುವೆ ಆಗ್ಬಿಟ್ರೆ ಸಾಕಪ್ಪ ಅವ್ರಿಬ್ರಿಗೂ.
ಲೋ ಲೋ ಸುಂದ್ರ, ಇನ್ ಯಾವ ಹುಡುಗಿರ್ನು ನಿಮ್ ಮನೆ ತಂದಲ್ಲಿ ಯಾವ ಹುಡುಗಿರ್ನು ಮುಟ್ಟಕ್ ಬರ್ಬೇಕಿಲ್ಲ, ಕೈನೂ ಮುಟ್ಟಕ್ಕಿಲ್ಲ ಏನೂ ಇಲ್ಲ. ಫಸ್ಟ್ ಕೇಳ್ಕೊಂಬರ್ತೀನಿ ಸುಂದ್ರ ಮನೆಯವ್ರ ಅಂತೇಳಿ. ಹಾ ಬುಡ್ಲಾ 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 ಚುಚ್ಕಿಚು ಬಿಡಿ ಬುಡ್ಲಾ, ಅಯ್ಯಪ್ಪ ಮೆಟ್ರ ಮ್ಯಾಕ್ ಬಂದೈತಿ ಬುಡ್ಲಾ ಸುಂದ್ರ ಸುಸು ಸುಂದ್ರ.
ಅಲ್ಲ, ಈ ತಿಕ್ಕಡು ನನ್ನ ಮಗಂಗೆ ಈ ಥರ ಹುಡುಗಿನ ನನ್ನನ್ನು ಇಷ್ಟಪಟ್ಟಿದ್ರೆ ಆಯ್ತಿದ್ದಿಲ್ಲೇನ? ನಾನೇನೋ ಬೇಡ ಅಂತ ಅಂದನಪ್ಪ, ಆದರೆ ನಾನು ಅವ್ನ್ಗೆ ಅವ್ನಿಗೆ ನನ್ನ ನನ್ಗೆ ಅವನಂದ್ರೆ ಇಷ್ಟ ಇತ್ತು. ಪ್ರಪೋಸ್ ಮಾಡೋಣ ಅಂದ್ರೆ ಒಪ್ಕೊಳ್ಳಲ್ಲ ಅವನೀಗ. ಅವಳ ಮ್ಯಾಗ ನಿಂತಾನ. ಇವಳೇನು ಚೆನ್ನಾಗೋಳೆ ಅಲ್ಬೀರಿ? ಹಾಂ, ನನಗಿಂತಲೂ ಚೆನ್ನಾಗೋಳೇನೋ ಇವಳು. ನನ್ನ ಪ್ರಪೋಸ್ ಮಾಡಿ ಮದುವೆ ಆಗಿದ್ರೆ ಆಯ್ತಿತ್ತಪ್ಪ. ಹಾಂ, ನಮ್ಮ ಅಕ್ಕನ ಮದುವೆ ಆಗೋರ್ಗು ನಾನು ಆಗಬಾರ್ದು ಅಂದ್ಬಿಟ್ಟು ಸುಮ್ಮನೆ ಆ ಥರ ಜಗಳ ಮಾಡಿನ ಅಷ್ಟೇ. ಆದರೆ ಸುಂದರ ಅಂದರೆ ನನಗೂ ಇಷ್ಟನೇ, ಅದು ಹೆಂಗೆ ಬಿಟ್ಕೊಡ್ಲಿ ಇವಳಿಗೆ? ಲೋ ಸುಂದರ, ನನ್ನ ಮಗ ಏನತ್ ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಾನೆ, ಬಿಟ್ಬಿಡ್ಲ. ಆ ಚೂರಿನ ಒಳಕ್ಕೆ ಇಟ್ಕೊಳ್ಳ. ಯವ್ವ, ಚೂರಿ ನೋಡಿದ್ರೆ ಭಯ ಐತೈತೆ, ಇಟ್ಕೊಳ್ಳ. ಯವ್ವ, ನನ್ನ ಮಗಂಗೆ ಚುಚ್ಕಿಚ್ಬಿಟ್ಟು ಇಟ್ಕೊಂಬಿಡ್ಲ ಸುಂದ್ರ. ಇರೋನ ಮಗ ಕಲ ಏನೋ ತಪ್ಪು ಮಾಡಿರ್ತಾನ. ನಿಮ್ಮ ಅವಂಗೆ ಹೆಂಗೆ ನೀನು ಒಬ್ಬನೇ ಮಗ, ನನಗೂ ನಾವು ಒಬ್ಬನೇ ಮಗ ಕಲ, ಬಿಟ್ಬಿಡ್ಲಾ ಬಿಟ್ಬಿಡ್ಲಾ. ಅಯ್ಯೋ ರೀ ನಡಿ, ಏಟೋತ್ ನೋಡ್ಕೊಂಡು ನಿಂದಿರ್ತಿ, ನಮಗೂ ಕೆಲಸ ಪಟ ಪಟ್ಟ ನಡಿ. ಹಾಂ, ನಾವಿನ್ನು ಹೊಲ್ದಾಗ ನೀರೈಸ್ ಬರ್ಬೇಕು ನಡಿ. ಅಯ್ಯೋ ನಾನು ನೀನಂತೂ ರೆಸ್ಟ್ ಮಾಡುವಂತಿ, ನಂಗೆ ಮನೆಯಾಗ ಕೂತ್ಕೊಂಡ್ರೆ ಬೇಜಾರಾಗುತ್ತೆ. ಅದ ಹೊಲ್ದ ಹತ್ರ ಹೋಗಿ ನೀರೈಸ್ ಬಂದ್ರೆ ನಂಗೂ ಏನೋ ಖುಷಿ ಆಗುತ್ತೆ. ನಡಿಯಪ್ಪ ಹೋಮಂತೆ.
ಆದ್ರೂ ಆ ಸುಂದ್ರ ನೋಡಿದ್ರೆ ಏನೋ ಒಂಥರ ನಗ, ಹ್ಮ್ ನಿದ್ಬಿಟ್ಟ ಖುಷಿ ಭಾಳ ಆಗ್ಬಿಡುತ್ತೆ. ಅಲ್ಲ ಮಾತ್ ಮಾತ್ಕು ಟಾಂಗ್ ಕೊಡ್ತಾನೆ ಎಲ್ಲಾರ್ಗು. ಆ ಅವ್ರು ಮಾತಾಡ್ಲಾಬಾರ್ದು ಆ ಥರ ಮಾಡ್ಬಿಡ್ತಾನೆ. ಮೊದ್ಲಾ ಬರ್ಬೇಕಿತ್ತು ಕಣ ನೃತ್ಯ ಹೆಂಗಿತ್ತು ಗೊತ್ತೇನ, ಬಾಯಿಗ ಬರೋತು ನೃತ್ಯ ಅಂತೇಳಿ. ಅದು ಇದು ಅಮ್ಮಿ ಅಪ್ಪಿ ಅಂತ ಕರೆದು ನೃತ್ಯ ಅಂತ ಬರೋದೇ ಇಲ್ಲ. ನೀನ್ ನಮ್ಮ ಅವ್ವ ಇದ್ದಂಗ ಕಣಮಿ, ಹಾ ನಮ್ ಗುಂಡಮ್ಮ ಇದ್ದಂಗ, ನಮ್ ಗುಂಡಮ್ಮನ ನೋವು ಅನ್ನೋದು ಅವಳಂಗ ನೀನು. ಹ್ಮ್ ಚಲೋ ಮಾತಾಡ್ತಿ, ಚಲೋ ನೋಡ್ಕಂತಿ, ರೀ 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 ಅಂತ ಮೂರೊತ್ತು ನನ್ನಿಂದನ ಸುತ್ತಿ, ನಂಗೆ ಅದಾ ಖುಷಿ ಕಣೆ. ನಾನ್ ಬಿಡಕಿಲ್ಲ ನಿನ್ ಮಗನ ಇವತ್ತು ಕೂದ್ಬಿಟ್ಟು ರಕ್ತ ಚಾರ ಚರ್ ಚರ್ನ ಕುಯ್ದ್ರೆ ರಕ್ತ ಚಿಳ್ಳಂತ ಇರುತ್ತೆ. ಆ ರಕ್ತ ನೋಡ್ಬೇಕು ನಾನು, ಆ ರಕ್ತ ನೋಡ್ಬೇಕು. ಚುಚ್ಕೋ, ನನ್ಗೆ ಬೇಕಾಗಿಲ್ಲ ನನ್ ಮಗ, ಹೋದ್ರೆ ನೀನ ಜೈಲಕ್ ಹೋಯ್ತಿ ಅಂತಂದಿಯಲ್ಲ, ನಿನ್ ಮಗನ ಚುಚ್ಬಿಟ್ಟ ಹೋಯ್ತಿ ನಾನು ಇವತ್ತು. ನಿನ್ ಮಗ ಇವತ್ತು ಮಲ್ರು.
ಸುಂದ್ರ ಸುಂದ್ರ ನೀನು ಚುಚ್ಚಬೇಡ, ನನ್ನ ಕೈಯಾಗ ಕೊಡ್ಲ, ನಾನು ಚುಚ್ತೀನಿ. ಹಾಂ, ಭಯ ಅಂದ್ರೇನು, ಹಾಂ ಸಾವು ಅಂದ್ರೇನು ಅಂತ ನಾನು ತೋರಿಸ್ತೀನಿ, ಕೊಡ್ಲ ನನ್ನ ಕೈಯಾಕ. ನನಗೆ ಏನಾದ್ರೂ ಜೈಲಕ್ಕೆ ಹೋಗ್ತಾ ಏಳು ಸಲುವಾಗಿ, ನಾನು ಸಲುವಾಗಿ ನೀನೇನೋ ಬೇಡ, ನಿನ್ನ ಸಲುವಾಗಿ ನಾನು ಹೋಯ್ತೀನಿ ಕೊಡು. ಹ್ಞೂ, ನಿನಗೆ ಕೆಂಪು ರಥ ನೋಡ್ಬೇಕು ತಾನೆ, ಕೊಡು ನಾನು ಚುಚ್ತೀನಿ, ಕೊಡು ಕೊಡು ಕೊಡು. ಕೈಯಾಗ ಕೊಟ್ಟು ಬಿಡು, ರಕ್ತವ ಚಿಳ್ಳ ಅನಿಸ್ಬಿಡ್ತೀನಿ ಅವ್ನ ಕೊರಳಾಗಿಂದ, ಕೊಡು ಕೊಡು.
ಅಲ್ಲ, ಇವನೇನು ಹೇಳ್ತಾವನೆ? ರಕ್ತನ ಚಿಳ್ಳನ್ಸ್ಬಿಡ್ತಾಳ ಇವಳು. ಯವ್ವ, ನನ್ನ ಮಗನ್ ಸಾಯ್ಸಕ್ಕ ನಿಂತವ್ರು ಇವತ್ತಿವ್ರು. ನನ್ನ ಮಗನ್ ಗುಳ್ಗಾಲ ಇಲ್ಲೋ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನೇ ಐತಿಲ್ವಲ್ಲ ಯವ್ವ. ಅಲ್ಲ, ಇವಳನ್ನ ಸುಂದ್ರನ್ ಲವ್ ಮಾಡ್ತಿರೋ ಹುಡುಗಿ ನಾರ್ಮಲ್ ಹುಡುಗಿ ಅನ್ಕೊಂಡಿದ್ದಿ? ಇಲ್ಲಪ್ಪ, ಇವಳು ಪಾರ್ವತಿ ರೂಪದಾಗ ಇರ್ತಾಳ, ಮಹಾಕಾಳಿ ಅವತಾರನ ತಾಳ್ತಾಳ ಅನ್ನೋದ್ಕ ಇದೇ ಉದಾಹರಣೆ ಐತೈತಿ.
ಚುಚ್ಚು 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 ಜೋರ ಚುಚ್ಚು ಮೆಟ್ರಾಗ ಹಾಕಿ ಹಿಂಗ್ ಒಂದೇ ಸರಿ ಹಿಂಗ್ ಅಂದ್ಬಿಡು, ಉಲ್ಟಾ ಹಿಡ್ಕೊ ಉಲ್ಟಾ ಹಿಡ್ಕ, ಅದು ಚೂಪಿ ಆಗೈತಿರುತ್ತೆ, ಚಿಳ್ಳ ಅಂದ್ಬಿಡ್ಬೇಕು ಒಂದ್ ಕೊರಳಾಗ. ಅನ್ನ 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 ಯವ್ವ ಯವ್ವ, ನೀನ್ ನನ್ನ ತಂಗಿ ಇದ್ದಂಗವ, ನಮ್ಮ ಅಕ್ಕ ಇದ್ದಂಗವ, ಬಿಟ್ಟು ಬಿಡವ, ಇನ್ನೊಂದು ಇಂಥ ಕೆಲಸ ಮಾಡಕ್ಕಿಲ್ಲ ಬಿಡವ. ಯವ್ವ, ಚೂರಿ ಕೊರ್ಲಾಗ ಬಂದಾಗ್ಲೇ ಭಯ ಏನೋ ಅಂತ ಗೊತ್ತೈತೈತಿ, ಬಿಡು ತಂಗೆವ ಬಿಡು. ಇನ್ನೊಂಕಿತ ಇನ್ನೊಂಕಿತ ಯಾವ ಹೆಣ್ಮಕ್ಳು ನನ್ನ ಕೈ ಹಿಡ್ಕೊಳಕಿಲ್ಲ, ಮೈ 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 ಮುಟ್ಟಕಿಲ್ಲ, ಕಣ್ಣೆತ್ತಿ ನೋಡೋದೇ ಇಲ್ಲ. ಬಿಟ್ಟು ಬಿಡ ತಂಗಿ, ಪುಟ್ಟು ಬಿಡ ತಂಗಿಯವ್ವ, ತಂಗಿಯವ್ವ. ಯವ್ವ, ಇದೇ ನಮ್ಮ ಊರಲ್ಲಿ ಹೋಗ ಮಾರಿನ ಮೈ ಮ್ಯಾಗ ಕೇಳ್ಕೊಂಡ್ರು ನಂಗ ಸುಮ್ಮನೆ ಇದ್ದೋಳ್ನ. ಹಾ, ಕುಡ್ದ್ಬಿಟ್ಟು ಕ್ಯಾಂದಲ್ಲಿ ಏನೋ ಕೈ ಮುಟ್ಟದೆ, ಮುಟ್ರೆ ತಕ್ಕ ಕೂತ್ಕ ನೇತಾಡ್ತೈತಲ್ಲವ ಕುಣ್ಕೆ ನಂಗ. ಹಾ ಹಾ, ಬಂದು ಈ ಚೂರಿ ಇಟ್ಕೊಂತಾವಳಲ್ಲವೋ, ಚಿಚ್ಚು ಚಿಳ್ಳ ಅನ್ಬಿಟ್ರೆ ಒಂದೇ ತರ ಕುಳುಕ್ ಅಂತ ಬಂದ್ಬಿಡುತ್ತ ಹೊರಕ, ಚಿಳ್ಳ ಅಂತ ಆಗ್ಬಿಡುತ್ತ. ಏನ್ ಮಾಡ್ಲಿ ಏನ್ ಮಾಡ್ಲಿ ಯವ್ವ, ಇವ ಇನ್ನಿಂದ ತಪ್ಪಿಸ್ಕೊಬೇಕವ್ವೋ. ನೋಡಿದ್ರಲ್ಲ ವೀಕ್ಷಕರ, ನನ್ಗ ಜೈಲ್ ಅಂತ ಎದುರಿಸ್ತಾಳ. ಜೈಲ್ ಅಂದ್ರೆ ನಮ್ಮ ಅಪ್ಪನ ಮನೆ ಇದ್ದಂಗ, ಯಾಕೆ ತಲೆ ಕೆಡ್ಸ್ಕೊಂಬೇಕು? ಆ ತಪ್ಪು ಮಾಡ್ದವನು ಇವತ್ತೆಲ್ಲ ನಾಳೆ ಹೋಗ್ಲೇಬೇಕು. ಎಲ್ಲ ಹೆಣ್ಮಕ್ಳು ಹಿಂಗ ಹೋಯ್ತಿದ್ರ ಆ ಒಂದಿನ ರೇಪು ಕಕ್ಕಟೆ ಮಕ್ಕಟೆ ಮಾಡ್ತಾವ. ಅದಕ್ಕೆ ಇಂಥವ್ರನ್ನ ಏನಿದ್ರು ಅಲ್ಲೆಲ್ಲ ಕತ್ರಸಕ ಟ್ರೈ ಮಾಡ್ಬೇಕು. ಏನ್ ಮಾಡ್ತೀವಿ, ಅವ್ರ ಒಂದ್ ಕಣ್ಣೀರ್ ನೋಡ್ಬಿಟ್ಟಿನ ಅಷ್ಟೇ, ಇಲ್ಲ ಅಂದ್ರೆ ಚೂಚು ಬಿಡುವೆ ಹಾಕೊಂಡು ಕೆಂಪು ರಕ್ತ ಚಿಳ್ಳ ಅನ್ಬೇಕು, ಆ ಥರನೇ ಮಾಡ್ತಿದ್ದೆ. ಏನು ಮಾಡಕ್ ಆಗಕ್ಕಿಲ್ಲ. ಆ ಕೆಟ್ಟವ್ರು ಇರ್ತಾರ, ಒಳ್ಳೆಯವ್ರು ಇರ್ತಾರ ಬಿಡು ಅನ್ಬಿಟ್ಟು ಬೂಟಿನ ಅಷ್ಟೇ. ಅವನ್ ಪಾಪ ಅವನೇ ಕೊಡ ತುಂಬದ ಮ್ಯಾಗ ಅವ್ನ್ ಕೊಬ್ಬೆಲ್ಲ ಇಳಿಯುತ್ತ ಅಂತೇಳಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.